ಇಂದು ಬೆಳಿಗ್ಗೆ ಇಂದು ಬೆಳಿಗ್ಗೆ ಆಲ್ಮೋಸ್ಟ್ ಹಣ ಎಲ್ರಿಗೂ ಜಮಾ ಆಯಿತು. ಆ್ಯಂಡ್ ಗೃಹಲಕ್ಷ್ಮಿ ಇಪ್ಪತ್ತನೇ ಕಂತಿನ ಹಣ ಎರಡು ಸಾವಿರ ಪಕ್ಕ ಜಮಾ ಆಗಿ ಹೋಯಿತು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಫಾಲೋ ಮಾಡಿ ಸ್ನೇಹಿತರೆ. ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಸ್ನೇಹಿತರೆ, ಹಣ ಬರ್ತಾ ಇಲ್ಲ, ಕೆಲವರು ಹಣ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ಜನ ಹೇಳ್ತಾ ಇದ್ದೀರಾ ಆ್ಯಂಡ್ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ, ಡಿ ಎಮ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಗೆ ಹಣ ಬಂದಿಲ್ಲ ಸರ್, ಏನಿದು, ನಮ್ಗೆ ಇಷ್ಟೊತ್ತೊಳಗಡೆ ಹಣ ಬರಬೇಕಿತ್ತಲ್ವ, ತುಂಬ ಅಂದರೆ ತುಂಬ ಹಣ ಮಿಸ್ ಆಗಿ ಹೋಗಿದೆ ಗೃಹಲಕ್ಷ್ಮಿ ಯೋಜನೆಯಿಂದ ಅಂತ ಇಲ್ಲಿ ಕೆಲವರು ಕೇಳ್ತಾ ಇದ್ರು. ಯಾಕೆ ಇಲ್ಲಿ ಹಣ ಬರ್ತಾ ಇಲ್ಲ, ಪ್ರಾಬ್ಲಮ್ ಆದರೂ ಏನು? ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ನಾನು ಎಲ್ರಿಗೂ ತಿಳಿಸ್ಕೊಡ್ತೀನಿ ಪ್ರಾಬ್ಲಮ್ ಏನು, ಯಾಕೆ ಹಣ ಬರ್ತಾ ಇಲ್ಲ, ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದಾದರೂ ಏನು. ತುಂಬ ಅಂದರೆ ತುಂಬ ಜನರಿಗೆ ಇದು ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನೀವು ಎಲ್ರಿಗೂ ನಾನು ಹೇಳ್ತಾ ಇರುವಂಥದ್ದು, ನಿಮ್ಮೆಲ್ಲರ ಅಂದರೆ ನಿಮ್ಮೆಲ್ಲರ ಒಂದು ಕಮೆಂಟನ್ನು ನೋಡಿ ನಾನು ನಿಮಗೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ, ಮೇಯ್ನ್ ಇಂಪಾರ್ಟೆನ್ಸ್ ಅಂತಲೇ ಹೇಳ್ಬೋದು. ಮೇಯ್ನ್ ಕಾರಣ ಅಪ್ಪ ಅಂತಂದರೆ ನಿಮ್ಮ ಒಂದು ಹಣ ಬರದೇ ಇರೋದಕ್ಕೆ ಮೊದಲ ಕಾರಣ ಬಂದುಬಿಟ್ಟು ನಿಮ್ಮ ಒಂದು E K Y C. E K Y C ಬಗ್ಗೆ ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿರಬೇಕು. ಆ್ಯಂಡ್ ಗೊತ್ತು ಇಲ್ಲದೇ ಇರುವವರು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಕೆಲವರಿಗೆ ಇ ಕೆ ವೈ ಸಿ ಆಗಿಲ್ಲ, ಕೆಲವರ ಅಕೌಂಟಲ್ಲಿ ಇ ಕೆ ವೈ ಸಿ ಇನ್ನೂ ಅಂದರೆ ಆ್ಯಕ್ಟಿವೇಟ್ ಆಗಿಲ್ಲ. ಅಂತಂದರೆ ಇ ಕೆ ವೈ ಸಿ ಮಾಡಿದ್ದೀರಾ, ಆದರೆ ನಿಮ್ಮದು ಆ್ಯಕ್ಟಿವೇಟ್ ಆಗಿಲ್ಲ. ಇ ಕೆ ವೈ ಸಿ ಮಾಡಿದರೆ ಸಾಕಾಗಲ್ಲ, ಆ್ಯಕ್ಟಿವೇಟ್ ಆಗಬೇಕಾಗತ್ತೆ. ಆ್ಯಕ್ಟಿವೇಟ್ ಅಂತಂದರೆ ಏನು? ಆ್ಯಕ್ಟಿವೇಟ್ ಅಂತ ಅಂತಂದರೆ ಏನಪ್ಪ ಅಂತಂದರೆ ನಿಮ್ಮ ಒಂದು ಏನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ಇ ಕೆ ವೈ ಸಿಯನ್ನು ಆ್ಯಕ್ಟಿವೇಟ್ ಮಾಡಲೇಬೇಕಾಗ್ತದೆ. ಆ್ಯಂಡ್ ಇಲ್ಲಿ ಎಲ್ಲರ ಅಕೌಂಟಿಗೂ ಹಣ ಬರಬೇಕಂತಂದರೆ first of all E K Y C, N C P I mapping and ಇದರಲ್ಲಿ ನಿಮ್ಮ ಒಂದು ಏನು ಫೋನ್ ನಂಬರ್ ಆ್ಯಂಡ್ ಅದನ್ನೆಲ್ಲ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸ್ಬೇಕು. ಇದೆಲ್ಲ ಬೇಸಿಕ್ಕಾಗಿ ಗೊತ್ತಿರುವಂಥ ವಿಚಾರ. ನಾನು ಪ್ರತಿ ಬಾರಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಕೆಲವ್ರು ಕೇಳ್ತೀರಾ, ಕೆಲವ್ರು ಕೇಳಲ್ಲ, ಕೆಲವರು ಏನು ಆಲ್ಮೋಸ್ಟ್ ಅದನ್ನು ಕೇಳ್ತೀರಾ, ಹಾಗೆ ಬಿಡ್ತೀರಾ. ಈ ರೀತಿ ಇದೆ ಒಂದು ಈಗಿನ ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳಿದವರು, ನಾನು ಹೇಳ್ತಾ ಇದ್ದೀನಲ್ಲ, ಯಾರೆಲ್ಲ ಇದನ್ನು ಕೇಳಿದ್ದೀರಾ ಅಂದರೆ ನಿಮ್ಮ ಒಂದು ಕಂಪ್ಲೀಟಾಗಿ ನಾನು ಹೇಳುವಂಥ ಒಂದಿಷ್ಟು ಮಾಹಿತಿಯನ್ನು ಕೇಳ್ತಾ ಇದ್ದೀರಾ, ನಾನು ಅವ್ರಿಗೆ ಹೇಳ್ತಿರುವಂಥದ್ದು ಇಲ್ಲಿ first of all first of all ಇಲ್ಲಿ ಏನು ಇಲ್ಲಿ ನೀವು ಯಾರೆಲ್ಲ ನಾನು ಹೇಳಿರುವಂಥ ಮಾಹಿತಿಯನ್ನು ತಿಳ್ಕೊಂಡು ಅದ್ರ ಬಗ್ಗೆ ಮುತುವರ್ಜಿ ವಹಿಸಿ ಅದನ್ನು ನೀವು ಕೇಳಿ N C P I mapping, E K Y C ಎಲ್ಲ ಮಾಡಿದ್ದೀರಾ, ಅವರಿಗೆ ರಿಸಲ್ಟ್ ಬಂದಿರಬೇಕು. ಯಾಕಪ್ಪ ಅಂತಂದರೆ ಬಂದಿದೆ, ರಿಸಲ್ಟ್ ಬಂದಿದೆ ಎಲ್ರಿಗೂ ಕಂಪ್ಲೀಟಾಗಿ. ವಿಡಿಯೋ ನಾನು ಹಾಕಿದ್ರಿಂದ ತುಂಬ ಅಂದರೆ ತುಂಬ ಜನರಿಗೆ ಬೆನಿಫಿಟ್ ಆಗಿದೆ. ಆ್ಯಂಡ್ ಇಲ್ಲಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಸಂಶಯ ಇಲ್ಲ. ಆ್ಯಂಡ್ ಇಲ್ಲಿ ಅದ್ರ ಬಗ್ಗೆ ಸಂಶಯ ಇಲ್ಲ. ಆ್ಯಂಡ್ ಹಣವನ್ನು ಪಡ್ಕೊಳ್ಬೇಕಂತಂದರೆ ಏನು ಮಾಡಬೇಕಂತ ಇಲ್ಲಿ ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ಎಲ್ರಿಗೂ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಆ್ಯಂಡ್ ಇಲ್ಲಿ ನಮ್ಮ ಮಾನ್ಯ ಡಿ ಡಿ ಕೆ ಶಿವಕುಮಾರ್ ಅವರು ಆ್ಯಂಡ್ ನಮ್ಮ ಒಂದು ಮಾನ್ಯ ಸಿ ಎಂ ಸಿದ್ದರಾಮಯ್ಯನವರು ಆ್ಯಂಡ್ ಅದಾದ ಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರುವಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪ್ರತಿ ಬಾರಿ ನಮ್ಗೆ ಹೇಳಿದರು. ಇದು ಹೊಸ ಒಂದು ಮಾಹಿತಿ ಬರ್ತಾ ಇರುವಂಥದ್ದು, ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅವ್ರು ನಮ್ಗೆ ತಿಳಿಸ್ಕೊಟ್ಟಿದ್ರು, ಹಣ ಬರುತ್ತೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಇಲ್ಲಿ ಎಲ್ಲರ ಅಕೌಂಟಿಗೂ ಹಣ ಬರುವಂಥದ್ದು, ಎಲ್ರಿಗೂ ಹಣ ಜಮೆ ಆಗುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ನಿಮ್ಮ ಎಲ್ಲರ ಅಕೌಂಟಿಗೂ. ನಿನ್ನೆ ನ್ಯೂಸ್ ಏಯ್ಟೀನ್ ಕನ್ನಡ ಒಂದು ಆಲ್ಮೋಸ್ಟ್ ನ್ಯೂಸ್ ಏಯ್ಟೀನ್ ಕನ್ನಡ ಅಂತಲ್ಲ, ಕ ಕನ್ನಡದ ಏನೇನು ನ್ಯೂಸ್ ಚಾನಲ್ಗಳಿವೆ ಅವು ಎಲ್ಲರೂ ಕೂಡ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಒಂದು ಮಾತು ಹೇಳಿದರು. ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ನಾವು ಹಣವನ್ನು ಹಾಕಿ ಹಾಕ್ತೀವಿ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ನೀವೆಲ್ಲರೂ ಕೂಡ ವರಿ ಮಾಡ್ಕೊಳ್ಬೇಡಿ, ನಿಮ್ಮೆಲ್ಲರ ಅಕೌಂಟಿಗೂ ಪ್ರತಿ ತಿಂಗಳು ಇನ್ಮೇಲೆ ಹಣ ಬರುತ್ತೆ. ನಾವು ಆಲ್ಮೋಸ್ಟ್ ಇಲ್ಲಿ ತುಂಬ ಯೂಟ್ಯೂಬ್ ಚಾನಲ್ಗಳಾಗಿರ್ಬೋದು ಮತ್ತು ಒಂದಿಷ್ಟು ಪತ್ರಕರ್ತರು ಅವರೆಲ್ಲರೂ ಕೂಡ ಕೇಳ್ತಾ ಅವರೆಲ್ಲರೂ ಕೂಡ ಕೇಳ್ತಾ ಇದ್ದಾರೆ, ಹಣ ಎಲ್ಲಿದೆ ಮೇಡಮ್ ಅಂತ ಇಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಆ ರೀತಿ ಕೇಳುವಾಗ ನನಗೆ ತುಂಬ ಬೇಜಾರಾಗುತ್ತೆ. ಆ್ಯಂಡ್ ಡೆಫಿನೆಟಾಗಿ ನಾವು ಹಣ ಹಾಕ್ತೀವಿ ಅಂತ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂಥದ್ದು. ಇದೊಂದು ಖುಷಿ ಪಡುವಂಥ ವಿಚಾರ. ಯಾಕಪ್ಪ ಅಂತಂದರೆ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರೋದ್ರಿಂದ, ಅಂತಂದರೆ ಏನು ಈ ಒಂದು gruhalakshmi yojana ಎಲ್ಲ ಒಂದು ಏನೊಂದು ಏನು ಅಧಿಕಾರ ಇರುತ್ತೆ ಅದು ಎಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹತ್ರನೇ ಇರುತ್ತೆ. ಆ್ಯಂಡ್ ಹಾಗಾಗಿ ಅವ್ರು ಹೇಳಿರುವಂಥದ್ದು ಡೆಫಿನೆಟಾಗಿ ನಾವು ಹಣವನ್ನು ಹಾಕ್ತೀವಿ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ನಾವು ಮುಖ್ಯಮಂತ್ರಿಗಳ ಹತ್ರ ಕೇಳಿದ್ದೇವೆ, ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ಡೆಫಿನೆಟಾಗಿ ನಿಮ್ಮ ಎಲ್ಲರ ಅಕೌಂಟಿಗೂ ಹಣ ಬರುತ್ತಂತ ಹೇಳಿದ್ದಾರೆ. ಹಾಗಾಗಿ ನಮಗೆ ಒಂದು ಖುಷಿ ಇದೆ ಅಂತಲೇ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂಥದ್ದು. ಆ್ಯಂಡ್ ಇಲ್ಲಿ ಅವರಿಗೆ ಡೆಫಿನೆಟಾಗಿ ಗೊತ್ತಾಗಿದೆ, ಡೆಫಿನೆಟಾಗಿ ನಮ್ಮ ತುಂಬ ಜನ ಮಹಿಳೆಯರು ಕಾಯ್ತಾ ಇದ್ದಾರೆ ನಮಗೆ ಇಲ್ಲಿ ಹಣ ಹಾಕಬೇಕಂತ, ಅವರು ಕೂಡ ಇಲ್ಲಿ ಯೋಚನೆ ಮಾಡ್ತಾ ಇರುವಂಥದ್ದು. ಇದೊಂದು ಖುಷಿ ತರುವಂಥ ವಿಚಾರ. ಆ್ಯಂಡ್ ಹಣ ಬರುತ್ತೇನೋ ಸರಿ, ಯಾವಾಗ ಹಣ ಬರುತ್ತೆ? ಇದು ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಕ್ವಶನ್ ಆಗ್ತಾ ಇರುವಂಥದ್ದು. ಹಣ ಯಾವಾಗ ಬರುತ್ತಪ್ಪ ಅಂತಂದರೆ ಮೇಯ್ನಾಗಿ ನಾನು ಹೇಳ್ತೀನಿ, ತುಂಬ ಅಂದರೆ ತುಂಬ ಜನ ಇಲ್ಲಿ ಮಿಸ್ಟೇಕ್ ಮಾಡ್ಕೊಳ್ತಾ ಇದ್ದೀರಾ. ಹಣ ಯಾವಾಗ ಬರುತ್ತಪ್ಪ ಅಂತಂದರೆ ನೀವು ನಾನು ಹೇಳುವಂಥದ್ದನ್ನು ಒಂದಿಷ್ಟು ಕೇಳಿಸ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಇಲ್ಲಿ ತುಂಬ ಅಂದರೆ ತುಂಬ ಜನ ಇದು ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಇಲ್ಲಿ ಪ್ರಾಬ್ಲಮ್ ಆದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ನೀವು ಫಸ್ಟ್ ಆಫ್ ಆಲ್ ಕೇಳಿಸ್ಕೊಳ್ಳಿ, ಇಲ್ಲಿ ಪ್ರಾಬ್ಲಮ್ ಆದರೆ ಏನಾಗಬೇ ಆಗುತ್ತೆ, ಇದು ಇಲ್ಲಿ ಮ್ಯಾಟ್ರ್ ಆಗುತ್ತೆ ಸ್ನೇಹಿತರೆ. ಏನಪ್ಪ ಅಂತಂದರೆ ಎಲ್ಲಿ ಪ್ರಾಬ್ಲಮ್ ಆಗೋದು ಅಂತಂದರೆ ಅವ್ರು ಇ ಕೆ ವೈ ಸಿ ಮಾಡಲ್ಲ ಸ್ನೇಹಿತರೆ. ಇ ಕೆ ವೈ ಸಿ ನೀವು ಮಾಡಿಲ್ಲ ಅಂತಂದರೆ ಒಂದಿಷ್ಟು ಪ್ರಾಬ್ಲಮ್ಗಳಾಗತ್ತೆ. ಏನಪ್ಪ ಅಂತಂದರೆ ಫಸ್ಟ್ ಆಫ್ ಆಲ್ ನಿಮ್ಮದು ಹಣ ಬರಲ್ಲ. ನಾನು ಫ ಆಲ್ಮೋಸ್ಟ್ ಎಲ್ರಿಗೂ ಹೇಳಿದ್ದೀನಿ, ನಿಮ್ದು ಹಣ ಬರಬೇಕಂತಂದರೆ ನೀವು E K Y C it's a very very important important ಅಂತ ನಾನು ಹೇಳಿದ್ದೀನಿ ಪ್ರತಿಯೊಂದು ವಿಡಿಯೋದಲ್ಲಿ. ಆ್ಯಂಡ್ ನೀವು ಅದ್ರ ತಕ್ಕನಂಗೆ ಇ ಕೆ ವೈ ಸಿ ಮಾಡ್ಬೋದು ಅಥವಾ ಏನೇ ಇರ್ಬೋದು, ಅದನ್ನು ಮಾಡಿದ್ದೀರಾ ಅಂತಂದರೆ ಡೆಫಿನೆಟಾಗಿ ನಿಮ್ಮೆಲ್ರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.